Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಬರ್ತಡೇ ಇತ್ತು ಇವತ್ತು ಇಲ್ಲಿ. ಮೊನ್ನೆ ಮದುವೆ ಆಯ್ತಲ್ಲ ಅಣ್ಣಂದು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಆಗಿದೆ ಅಂತ ಹೇಳಿ. ನನಗಂತೂ ತುಂಬಾ ಖುಷಿ ಆಯಿತು ನೋಡಿಬಿಟ್ಟು. ಎಷ್ಟು ಚೆನ್ನಾಗಾಗಿದೆ ಅಲ್ವಾ, ಸಿಂಪಲ್ಲಾಗಿ ಮಸ್ತಾಗಿತ್ತು. ಇವಾಗ ಅಣ್ಣ ಎಂಟ್ರಿ ಕೊಡೋ ಸಮಯ ಆಯಿತು ನೋಡಿ. ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು ಅವರಂತೂ. ನನಗಂತೂ ಫುಲ್ ಖುಷಿ ಆಯಿತು ನೋಡಿಬಿಟ್ಟು. ಈ ಥರ ಅಂದ್ಕೊಂಡಿರಲಿಲ್ಲ ಈ ಥರ ಆಗುತ್ತೆ ಅಂತ ಹೇಳಿ, ಆದರೂ ತುಂಬಾ ಚೆನ್ನಾಗಾಯಿತು ನೋಡಿ. ಇವಾಗ ಎಂಟ್ರಿ ಕೊಡ್ತಾರೆ ನೋಡಿ ಬಾಸು. ನೋಡಿ ಬಂದರು ಇವರೇ ಬರ್ತಡೇ ಬಾಯ್. ಅವ್ರ ಹೆಂಡತಿ ಪ್ರಪೋಸ್ ಮಾಡಿ ಮತ್ತು welcome ಮಾಡಿದರು. ತುಂಬಾ ಚೆನ್ನಾಗಾಯಿತು ನೋಡಿ. ಯಾವ ಥರ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಮಿಸ್ಟೇಕ್ ಮಾಡಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡ್ಕೊಂಡು ಬನ್ನಿ. ತುಂಬಾ ಚೆನ್ನಾಗಿದೆ ವಿಡಿಯೋ ಅಂತೂ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡ್ಕೊಂಡು ಬನ್ನಿ.
ಹೇಗ್ ಮಾಡಿದ್ರಿ ಮುಂಚೆ? ಹೇಗ್ ಮಾಡಿದ್ರಿ? ಎಲ್ಲ ನೋಡೋಣ, ಟ್ರಯಲ್ ಮಾಡಿ. ಹೂ ಇಟ್ಕೊಂಡು ರಿಕ್ವೆಸ್ಟ್ ಮಾಡ್ರಿ. ಅಷ್ಟೇ. ಕೆಳಗೆ Kneel down, kneel down, kneel down. ಏ, ಸೇ. ದಿನ ಪೂರ್ತಿ ನಾನು ನೋಡ್ಕೊಂತೀನಿ ಅಂತ ಹೇಳಿ.
ಅದು ಎಲ್ಲ ಆಫ್ ಅದು.
Happy birthday to you. Happy birthday to you. Happy birthday.
ಅದು ಹೋಗ್ಬಿಡಿ ಅನ್ಕೋತೀನಿ.
ಉಲ್ಟಾ ಇದೆ ಏನು? ಉಲ್ಟಾ ಐತಿ.
ಅದನ್ನ ಹಂಗೆ ಇಟ್ಟಿರಿ, ನೆಕ್ಸ್ಟ್ ಕೊಡ್ರಂತೆ ಇನ್ನೊಂದು ಮುಂದಿನ ವರ್ಷ.
Happy birthday, dear Abhay. Happy birthday to you. Space ಇಲ್ಲ.
ಕಾಣಿಸ್ತಿದೆಯಲ್ಲ, ತೆಗಿ ಹಂಗೆ. ಬಾ, ಮುಂದೆ ಬಾ.
ಎಲ್ಲದಕ್ಕೂ ಪಾಪ ಸೋ ಮಚ್ ಅವ್ರಿಗೆ, ನಮ್ಗೆಲ್ಲ. So sweet of her.
ಅಮ್ಮಂಗಿಡಿ, ಅಮ್ಮಂಗಿಡಿ. ಹೋಗ್ರಿ, ಮುಂದೆ. ಹೇಳಿ, ಸುಮ್ಮನೆ ತಿನ್ನಿಸ್ತಾ ಇದ್ದೀರಾ? ಹೇಳ್ಬಿಟ್ಟು ಹೇಳ್ರಿ.
ಆಲ್ಮೋಸ್ಟ್ ಒನ್ ಇರೋದು.
ಮೂರು ಜನ ತೆಗೆದ್ಬಿಡಿ ಫೋಟೋ.
ಇಲ್ಲೇ ತಗೊಳ್ಳಿ, ಇಲ್ಲೇ ತಗೊಳ್ಳಿ.
ಮೂರ್ ಜನ ನಿಂತು ಬಿಡಿ, ಒಂದ್ಸಲ ಫೋಟೋ ತಗೋ.
ನಮ್ಮ ಬಿಲ್ಡಿಂಗ್ನವರೆಲ್ಲ ಸೇರಿ ಬರ್ತಡೇ ಅಂತೂ ಖುಷಿ ಖುಷಿಯಿಂದ ಆಚರಿಸಿದ್ವಿ. ಯಾವ ಥರ ಅನ್ನಿಸ್ತು ಹೇಳಿ ಕಮೆಂಟ್ ಮಾಡಿ. ಕಾಮಿಡಿಯಲ್ಲೇ ತುಂಬಿತ್ತು ನಮ್ಮ ಬರ್ತಡೇ. ಇದರಲ್ಲಿ ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಬಾಯ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
Happy birthday Abhay. ಇನ್ನೊಂದ್ಸಲ ಪ್ರಪೋಸ್ ಮಾಡ್ಬಿಡು. ಎಷ್ಟು ಕಷ್ಟಪಟ್ಟು ಹೂವ ಕಟ್ಟಿದ, ಪ್ರಪೋಸ್ ಮಾಡು.
ನೀವು ಮಾಡಿ, ನೀವು ಮಾಡಿ, ನೀವು ಮಾಡಿ ಈಗ.
ಹೆಂಗ್ ಮಾಡಿದ್ರೆ ಮುಂಚೆ? ಹೇಗ್ ಮಾಡಿದ್ರೆ? ಇಲ್ಲ ನೋಡೋಣ, ಟ್ರೈ ಮಾಡಿ.
ಅದೇ ಕಮ್ಮಿ ಮಾಡಿದ್ರಪ್ಪ, ನನಗೆ ಕಾಣಿಸ್ಲಿಲ್ಲ.
ಒಂದೊಂದ್ಸಲ ರಿಕ್ವೆಸ್ಟ್ ಮಾಡಿ ಅವ್ರನ್ನ. ಹೂವು ಇಟ್ಕೊಂಡು ರಿಕ್ವೆಸ್ಟ್ ಮಾಡ್ರಿ.
ಹಾಕ್ ಮಾಡ್ಬಿಡಿ, ಒಂದ್ ಕಾಲ್ ನೆಲಕ್ ಬಿಡಿ. ಹಾ.
ಜೀವನ ಪೂರ್ತಿ ನಾನು ನೋಡ್ಕೊಂತೀನಿ ಅಂತ ಹೇಳಿ.
ಹ್ಯಾಪಿ.